ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡಬೇಕು? ಬಹಳಷ್ಟು ಜನರು ಕನ್ಫ್ಯೂಸ್ ಮಾಡ್ಕೊಂಡಿರಿ. ಅಷ್ಟೇ ಅಲ್ಲ, ನಂಗೆ ಕಮೆಂಟ್ಸ್ ಕೂಡ ಹಾಕಿರಿ. ನೀವು 8ನೇ ತಾರೀಕು ಹೇಳಿರಿ, ಕ್ಯಾಲೆಂಡರ್ನಲ್ಲಿ 1ನೇ ತಾರೀಕು ಕೊಟ್ಟಾರ. ಅಂದ್ರೆ ಎರಡನೇ ವಾರ ಈ ಸಲ ಶುಕ್ರವಾರ 1ನೇ ತಾರೀಕು ಬಂದದ. ಹೀಗಾಗಿ ಬಹಳಷ್ಟು ಮಂದಿ 8ನೇ ತಾರೀಕು ಹೆಂಗೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿರಿ. ನಾನು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ಶಾಸ್ತ್ರದಲ್ಲಿ ಇರುವ ಹಾಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ಹುಣ್ಣಿಮೆಕ್ಕಿಂತ ಬರುವಂಥ ಮೊದಲ ಶುಕ್ರವಾರ ಮಾಡಬೇಕು. 1ನೇ ತಾರೀಕು ಬಹಳಷ್ಟು ದೂರ ಅದ. ಅಂದರೆ ಎರಡನೇ ವಾರ ಆದರೂ ಕೂಡ, ಶ್ರಾವಣದ ಎರಡನೇ ಶುಕ್ರವಾರ 1ನೇ ತಾರೀಕು ಬಂದರೂ ಕೂಡ ನಮಗೆ 8ನೇ ತಾರೀಕು ಪ್ರಶಸ್ತ ಅಂಥೇಳಿ ಪಂಚಾಂಗಕರ್ತರು ಬರೀತಾರೆ. ಯಾಕಂದರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಹುಣ್ಣಿಮೆಗೆ ಹತ್ತಿರದಲ್ಲಿರುವಂಥ ಶುಕ್ರವಾರ ವರಮಹಾಲಕ್ಷ್ಮಿ ಆಚರಣೆಗೆ ಬಹಳ ಶ್ರೇಷ್ಠವಾದದ್ದು ಅಂಥೇಳಿ. ಅದಕ್ಕಾಗಿ ಪಂಚಾಂಗಕೃತರು ಶಾಸ್ತ್ರವನ್ನು ಅಧ್ಯಯನ ಮಾಡಿ ಸರಿಯಾಗಿ ಅವರು ನಮಗೆ ಹೇಳಿರ್ತಾರೆ. ನಾವು ಕೂಡ ಅಧ್ಯಯನ ಮಾಡಿ ನಿಮಗೆ ಹೇಳ್ತೀವಿ. ಕ್ಯಾಲೆಂಡರ್ನಲ್ಲಿ ಅವರು ಕೇವಲ ಹಬ್ಬವನ್ನು ಕೊಡ್ತಾರೆ ಹೊರತು ಅಧ್ಯಯನ ಮಾಡಿ ಕೊಡುವುದಿಲ್ಲ. ಪಂಚಾಂಗಕರ್ತರು ಪೂರ್ಣ ಅಧ್ಯಯನ ಮಾಡಿ ನಮಗೆ ಪ್ರತಿಯೊಂದು ಹಬ್ಬ ಇದೇ ರೀತಿ ಇರಬೇಕು, ಶಾಸ್ತ್ರದಲ್ಲಿ ಇದೇ ರೀತಿ ಇದ್ದಾಗ ಆಚರಣೆ ಮಾಡಿದರೆ ನಮಗೆ ಫಲಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಪಂಚಾಂಗಕರ್ತರು ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೆ ನೋಡ್ರಿ. 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಪೂರ್ಣಿಮೆಗೆ ಅತ್ಯಂತ ಹತ್ತಿರವಾಗಿರುವಂಥ 8ನೇ ತಾರೀಕಿನ ದಿವಸ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಶ್ರೇಷ್ಠ ಅಂಥೇಳಿ ಕೊಡ್ತಾರೆ. ನಾವು ಯಾವಾಗಲೂ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂದರೆ ಪಂಚಾಂಗದಲ್ಲಿ ಯಾವ ರೀತಿ ನಮ್ಗೆ ತಿಳಿಸಿರ್ತದೋ ಅದೇ ರೀತಿಯಾಗಿ ಆಚರಣೆಯನ್ನು ಮಾಡಿದಾಗ ಪೂರ್ಣ ಫಲಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ನಿಮಗೆ ಪಂಚಾಂಗವನ್ನು ಕೂಡ ತೋರಿಸಿದ್ದೇನೆ, ಅಥವಾ ನಾವು ಕೂಡ ಶಾಸ್ತ್ರವನ್ನು ಅಧ್ಯಯನ ಮಾಡಿ ನಿಮಗೆ 8ನೇ ತಾರೀಕು ಬಹಳಷ್ಟು ಒಳ್ಳೆಯ ಯೋಗಗಳೊಂದಿಗೆ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಪ್ರಾಪ್ತಿಯಾಗ್ಲಿಕತ್ತದ. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಇಷ್ಟರ ಮೇಲೂ ಕೂಡ ನೀವು ನಮಗೆ ನಾವು ಕ್ಯಾಲೆಂಡರ್ ನೋಡಿ ಮಾಡ್ತೀವಿ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ಈಗ ಮತ್ತೆ ಇದೇ ಪ್ರಶ್ನೆಯನ್ನು ನಂಗೆ ಕೇಳಬೇಡ್ರಿ. ಎರಡನೇ ವಾರ ಅಲ್ಲ, ಈ ಸಲ ಮೂರನೇ ವಾರ ನಮಗೆ ಶ್ರೇಷ್ಠ ಅಂಥೇಳಿ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಈಗಾಗಲೇ ಯಾವ ಸಮಯದಲ್ಲಿ ಯಾವ ಲಗ್ನದಲ್ಲಿ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟೀನಿ. ಆ ರೀತಿ ಮಾಡಿರಿ, ಎಲ್ಲ ಕೂಡ ನಿಮಗೆ ಒಳ್ಳೆಯ ಫಲಪ್ರಾಪ್ತಿ ಆಗ್ತದೆ. ಇನ್ನು ಕೆಲವರು ಪ್ರಶ್ನೆಯನ್ನು ಕೇಳಿರಿ, ವರಮಹಾಲಕ್ಷ್ಮಿ ಹಬ್ಬವನ್ನು ನಮಗೆ 8ನೇ ತಾರೀಕು ಆಚರಣೆ ಮಾಡಲಿಕ್ಕೆ ಆಗದೇ ಇದ್ದರೆ ಏನು ಮಾಡಬೇಕು, ಯಾವ ವಾರ ಮತ್ತೆ, ಯಾಕಂದರೆ ಮುಟ್ಟಾಗಿರ್ತೀವಿ. ಈ ರೀತಿ ಅಡಚಣೆಗಳು ಬಂದಾಗ ನಾವು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮತ್ತೆ 4ನೇ ವಾರ ಮಾಡಲಿಕ್ಕೆ ಬರ್ತದಾ ಅಂತ ಪ್ರಶ್ನೆಯನ್ನು ಕೇಳಿರಿ. 4ನೇ ವಾರ ಮಾಡಲಿಕ್ಕೆ ಬರುವುದಿಲ್ಲ.
ವರಮಹಾಲಕ್ಷ್ಮಿ ಹಬ್ಬ ಈ ಸಲ ತಪ್ಪಿದರೆ ಅದನ್ನು ನೀವು ಮತ್ತೆ ಅಶ್ವಯುಜ ಏನು ನವರಾತ್ರಿ ಇರ್ತದಲ್ಲ, ಆವಾಗ ಒಂದು ಶುಕ್ರವಾರ, ಶುಕ್ಲ ಪಕ್ಷದ ಹುಣ್ಣಿಮೆಗೆ ಹತ್ತಿರ ಇರುವಂಥ ಶುಕ್ರವಾರ ದಿವಸ ನೀವು ಮತ್ತೆ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಬರ್ತದೆ. ಅದಕ್ಕಾಗಿ ಶ್ರಾವಣದಲ್ಲಿ ಬರುವಂಥ ಈ ವರಮಹಾಲಕ್ಷ್ಮಿ ಹಬ್ಬ 8ನೇ ತಾರೀಕು ಆಚರಣೆ ಮಾಡಬೇಕಾಗ್ತದೆ. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.